Kavya, final year B S C Kavya.
Sir, ಒಂದು ನಿಮಿಷ ಹಂಗೆ ಇದೆ.
ಮೇಘನಾ E K.
Okay sir.
Setting change ಆಗ್ಬಾರ್ದ? ಎರಡು camera.
Netra E C. Nisarga R. Nisarga R. Nivedita R. Pallavi by R. Priya.
ಇದರ ಅಧ್ಯಕ್ಷರು.
Priyanka K. Soundarya. Srinivas Gowda A S.
Sir, ಒಂದು ನಿಮಿಷ ಹಂಗೆ ಇದೆ.
Suma M.
ಸೌಂದರ್ಯ. ನಿಮಿಷ, ನಿಮಿಷ ಸರ್, ಒಂದು ನಿಮಿಷ ಹಂಗೆ ಇದೆ.
ಅದನ್ನೆಲ್ಲ ಕೊಟ್ಟವ್ರೆ. ಹಾಗಾಗಿ ನಾನು ಆ ಮಟ್ಟಕ್ಕೆ ಕೊಡೋಕ್ಕಾಗಲ್ಲ, ನಾನು ರೆಗ್ಯುಲರ್ ಭಾಷಣ ಇರ್ತದೆ. ಇನ್ನೊಂದೇನಂದ್ರೆ, ಅದು ಯಾಕೆ ಹಂಗೆ ಮಾಡಿದ್ರೋ ಗೊತ್ತಿಲ್ಲ, ನಿಮಗೆಲ್ಲ ಸರ್ಟಿಫಿಕೇಟ್ ಸಿಕ್ಕೋಗಲ್ಲ. ಸಿಗದೆ ಇದ್ರೆ ಒಂದು ಸ್ವಲ್ಪ ಭಾಷಣ ಚೆನ್ನಾಗಿ ಕೇಳ್ತಿದ್ದೀರ. ನಾನು ಇನ್ನೇನಿಲ್ಲ, ನಾನು ಭಾಷಣ ಭಾಷಣ ಕೇಳಿದ್ರು ಅಷ್ಟೇ, ಕೇಳಿದ್ರೆ ಸರ್ಟಿಫಿಕೇಟ್ ಕೈ ಸಿಕ್ಕಿದೆ. ಟೈಮ್ ಆಗಿದೆ. ನಾನು ಮೊದಲನೇದಾಗಿ ಪ್ರೇರಣಾ ಸಂಸ್ಥೆಯವರಿಗೆ ಸಂಸ್ಥೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಹೇಳ್ತೀನಿ. ನನಗೆ ರಾಮಶಾಸ್ತ್ರಿಗಳು ಅಂದ್ರೆ ಭಾರಿ ಗೌರವ. ನನಗೂ ಅವ್ರು ಹೇಳ್ದ ಹೇಳ್ತಾರೆ, ನನಗೂ ರಾಮಶಾಸ್ತ್ರಿಗಳು ಪರಿಚಯ ಇಲ್ಲ. ಒಂದೊಂದ್ಸತಿ ವೇವ್ ಅಂತಿದೆ ಅಂತ ಹೇಳ್ತೀವಿ, ಅದು ಭಾರಿ ಬೇಗ ಹತ್ತತ್ರ ಬಂದ್ಬಿಡ್ತದೆ. ನನ್ನ ಅವರ ಸಂಬಂಧ ಹಂಗೆ ಮೊದಲನೇ ಮೀಟಿಂಗು ಮೊದಲನೇ ಪರಿಚಯದಲ್ಲೇ ಭಾರಿ ಹತ್ತತ್ರ ಬಂದ. ಬಟ್ ಚಿಂತನೆ, ಆ ಸೇವೆ ಅನ್ನೋದು ಎಲ್ಲೋ ನಮ್ಮಿಬ್ಬರು ಜಾಸ್ತಿ ಹತ್ರಕ್ಕೆ ಅಂತ ನನಗಾದ್ರೂ ಅನ್ನಿಸ್ತದೆ. ಅವ್ರ ಬಗ್ಗೆ ಅವರು ಎಂ ಬಿ ಎ ಮಾಡೋರೆ, ಅವರು ಅಮೆರಿಕದಲ್ಲಿದ್ರು, ಇಲ್ಲಿ ದೊಡ್ಡ ಸಂಸ್ಥೆ ಅವರೇ ಅಂತಾರೆ, ನಮ್ಗೆ ಹೆಚ್ಚಿಗೆ ಗೌರವ ಅಲ್ಲ. ಬಟ್ ಸೇವಾ ಕ್ಷೇತ್ರಗಳಲ್ಲಿ ನಮಗೆಲ್ಲ ಸೇವೆ ಮಾಡ್ತಾರಲ್ಲ ಸಮಾಜದಲ್ಲಿ, ನಾನು ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ನಾನು ಸಾರ್ವಜನಿಕ ಜೀವನದಲ್ಲಿ ಇದ್ದೀನಿ. ನಾನು ನೋಡ್ತಾ ಇದ್ದೀನಿ, ಒಂದು ಸ್ವಲ್ಪ ಸ್ವಾರ್ಥ ಮುಂದಿಟ್ಕೊಂಡೇ ಬದುಕೋರು ಜಾಸ್ತಿ. ಅವನು ಶ್ರೀಮಂತ ಆಗಲಿ, ಅವನು ಜ್ಞಾನಿ ಆಗಲಿ, ಅವನ ಐಶ್ವರ್ಯ ಇರಲಿ, ಒಂದು ಸ್ವಲ್ಪ ಸ್ವಾರ್ಥ ಮುಂದೆ ಇಟ್ಕೊಂಡು ಬದುಕುವಂತ ಜನ ನೋಡಿದ್ದೀವಿ. ಇನ್ನೊಂದಷ್ಟು ಜನ ಜನ ಅವರೇ ಒಂದೆಲ್ಲ ಒಂದು ಸೇವೆನ ಇಟ್ಕೊಂಡಿರ್ತಾರೆ, ಸ್ವಾರ್ಥನ ಇಟ್ಕೊಂಡು ಸೇವೆ ಇಟ್ಕೊಂಡು ಬದುಕ್ತಾರೆ ಅಂತ ನೋಡಿದ್ದೀವಿ. ನಾನು ಬರೀ ಸೇವೆ ಇಟ್ಕೊಂಡು ಬದುಕ್ತಾ ಇರೋರು ಇವತ್ತು ಸಮಾಜದಲ್ಲಿ ತುಂಬಾ ಕಮ್ಮಿ ಆಗುವ ಜನ. ಬರೀ ಸೇವೆ ಇಟ್ಕೊಂಡು ಏನಾದ್ರೂ ನಾವು ಸೇವೆ ಮಾಡ್ತಾ ಇದ್ರೆ ರಾಮಶಾಸ್ತ್ರಿಗಳು ಅವ್ರ ಜೊತೆ ಬಂದಿರೋರು. ಅವ್ರು ಓದಿರೋದಕ್ಕೆ, ಅವ್ರು ಬೆಳೆದಿರೋದಕ್ಕೆ ಈ ಗ್ರಾ ಅದು ಅದು ಚ ಅವ್ರು ಅವ್ರ ಚಾಯ್ಸ್ ನೋಡಿ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಹಳ್ಳಿ ಒಂದು ರೂರಲ್ ಎಜುಕೇಶನ್ ಇರುವಂತ ಇಲ್ಲಿ ಕೊಳ್ಳೇಗಾಲಕ್ಕೆ ಹೋಗಿ ಅವರು ಸೇವೆ ಮಾಡ್ತಾರೆ ಅಂದ್ರೆ, ಯಾರು ನೀಡಿದೆ ಸ್ಕಾಲರ್ಶಿಪ್ಪು, ಯಾರಿಗೆ ಅವ್ರು ಸ್ವಲ್ಪ ಮೋಟಿವೇಟ್ ಮಾಡಬೇಕು, ಯಾರು ಜ್ಞಾನ ಬೆಳೆಸ್ಬೇಕು ಅಂತ ಅವಶ್ಯಕತೆ ಇರುವಂಥ ಸಂಸ್ಥೆಗೆ ಹೋಗಿ ಇವತ್ತು ಸೇವೆ ಮಾಡ್ತಾರೆ. ಹಾಗೆ ಸರ್, ನಿಮಗೆ ಆರೋಗ್ಯ ಆಯುಷ್ಯ ದೇವರು ಕೊಡಲಿ, ನಿಮಗೆ ನಿಮ್ಮ ಸರ್ವಿಸ್ ಕೊಡಲಿ, ನಿಮ್ಮ ಸೇವೆ ಎಲ್ಲ ಹೆಣ್ಮಕ್ಳಿಗೆ ಬಡವರಿಗೆ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಎಷ್ಟು ಆಯುಸ್ ಕೊಟ್ಟಿರ್ತಾನೋ, ಫಿಸಿಕಲ್ ಆಗಿ ಎಷ್ಟು ಫಿಟ್ ಆಗಿ ಇಟ್ಟಿರ್ತಾನೋ ದೇವರು ಎಲ್ಲರಿಗೂ ನಿಮ್ಗೆ ಕೊಡಲಿ, ಹೆಚ್ಚಿನ ರೀತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ನಾನು ಜಾಸ್ತಿ ಭಾಷಣ ಮಾಡಲ್ಲ ಅಂದೆ, ಬೇಡ, ನಾವು ಜಾಸ್ತಿ ಭಾಷಣ ಮಾಡಬೇಡ, ಒಂದು ಎರಡು ವಿಚಾರ ಹೇಳ್ತೀನಿ. ಒಂದು ನೋಡಿ, ನೀವು ಒಳ್ಳೆ ಕಾಲಘಟ್ಟದಲ್ಲಿ ನೀವು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ, ಒಳ್ಳೆ ಕಾಲಘಟ್ಟ. ಹೇಗೆ ನನಗೆ ಕಂಪೇರ್ ಮಾಡ್ಕೋತಾ ಇದ್ದೀನಿ, ರಾಮಶಾಸ್ತ್ರಿ ಬೆಂಗಳೂರು ಇರ್ಬೋದು, ನಾನು ಒಂದು ಹೊರಗಳ್ಳಿ ಅಂತ ಗ್ರಾಮ ನಮ್ಮೂರು. ಆ ಹಳ್ಳಿಲಿ ನಾನು ಐದು ಆರನೇ ಏಳನೇ ಕ್ಲಾಸ್ ಓದಿದ್ದೆ. ಯಾವ ಓದ್ತಿದ್ದು ಅಂದ್ರೆ, ನಮ್ಮ ತಂದೆ ಆವಾಗ ಎಸ್ ಎಸ್ ಸಿ ಮುಗಿಸಿದ್ರು, ಕರಿಯಪ್ಪನವರಳ್ಳಿ ಹೋಗಿ ಚನ್ನಪಟ್ಟಣ ಹೈಸ್ಕೂಲ್ ಹೈಸ್ಕೂಲ್ ಇರಲಿಲ್ಲ ನಮ್ಮ ತಂದೆ ಹೋದಾಗ. ಆ ಜ್ಞಾನ ಇದ್ದದಕ್ಕೆ ನನ್ನ ವಿದ್ಯಾ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ನನಗೆ ಅಂತ ನಾನು ನಮ್ಮ ತಂದೆ ಆ ಅವರಲ್ಲಿ ಇದ್ದಂಥ ಗುರಿ ಏನಾಯ್ತು, ಇಲ್ಲಿ ಕಾನ್ವೆಂಟಲ್ಲಿ ಹೋದ್ರೆ ಆಮೇಲೆ ನಮ್ಮ ಹಳ್ಳಿ ಕರ್ಕೊಂಡು ಹೋದ್ರು. ಯಾಕೆ ಹೇಳ್ತಾ ಇದ್ದೀನಿ ಒಳ್ಳೆ ಕಾಲಘಟ್ಟ ಅಂತ, ಅವತ್ತು ಅಂತ ಅವೇರ್ನೆಸ್ ಇಲ್ಲ. ನಮ್ಮ ತಂದೆ ಒಂದು ಸ್ವಲ್ಪ ವಿದ್ಯಾವಂತರಾದಾಗ ಅವ್ರ ಅವೇರ್ನೆಸ್ ಇತ್ತು, ಬೇರೆಯವ್ರಿಗೆ ಅವೇರ್ನೆಸ್ ಇರಲಿಲ್ಲ, ಇಂಪಾರ್ಟೆನ್ಸ್ ಇರಲಿಲ್ಲ. ನಾನು ನಾನು ಗೊತ್ತಲ್ಲ, ಈಗ ಹಿಂದೆ ಕರಿಯಪ್ಪನ ಕಾಲದ ಬಿಟ್ಬಿಡಿ, ನನ್ನ ಕಾಲದಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ನಾವೆಲ್ಲಿ ಓದಿದ್ದು, ಶೆಡ್ ಇತ್ತು, ನಮ್ಮದೇ ಜಾಗ ಬಿಟ್ಕೊಟ್ಟಿದ್ದು. ಒಂದು ದೊಡ್ಡ ಶೆಡ್ ಹಾಕಿದ್ವಿ ಸರ್, ಅದ್ರ ಮೂರು ಕಂಪಾರ್ಟ್ಮೆಂಟು ಗರಿನಲ್ಲೇ. ಶನಿವಾರ ಆಯ್ತು ಅಂದ್ರೆ ಹೇಳಿದ್ದೀನಿ ನಾನು, ಹೆಣ್ಮಕ್ಳೆಲ್ಲ ನಾವೆಲ್ಲ ತೊಪ್ಪೆ ತರ್ತಿದ್ರು, ತೊಪ್ಪೆನ ಹೆಣ್ಮಕ್ಳು ಸಾರಿಸ್ಬೇಕು ಯಾವತ್ತು ಶನಿವಾರ ದಿವಸ. ಯಾವ ಫ್ಯಾನು ಇಲ್ಲ, ಏನೂ ಇಲ್ಲ. ಹಂಗೆ ನಾನು ನಾನು ಇವತ್ತರಲ್ಲಿ ಒಳ್ಳೆ ಬ್ಯಾಕ್ಗ್ರೌಂಡ್ ಇತ್ತು, ನಮ್ಮ ತಂದೆ ಕರಿಯಪ್ಪನವ್ರ ಜೊತೆ ಇದ್ರು, ತಾಲೂಕು ಪ್ರೆಸಿಡೆಂಟ್ ಆಗಿದ್ರು. ನಮ್ಮ ವಿದ್ಯಾಭ್ಯಾಸನೇ ಆ ಮಟ್ಟದಲ್ಲಿ. ಈ ಮಲಬಾರ್ ಅವು ಕೊಟ್ಟರು, ನೂರು ಐದು ನೂರ ಹತ್ತು ಜನ ಕೊಟ್ಟರು, ನೀವು ನೂರು ಮೂವತ್ತು ಜನ ಕೊಡ್ತಾರೆ. ನಮ್ಗೆ ಚಾನ್ಸೇ ಇಲ್ಲ.
ಯಾವ ಸ್ಕಾಲರ್ಶಿಪ್ ಅಂತ ಒಂದು ರೂಪಾಯಿ ಚಾನ್ಸ್ ಇಲ್ಲ. ನಾನು ಎಮ್ ಎಸ್ ಸಿ ಓದ್ತಾ ಓದ್ಬೇಕಾದ್ರೆ ಏನಾಯ್ತು, ನಾನು ಬಿ ಎಸ್ ಸಿ ಮೇಲೆ ಎರಡು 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 ಚಾನ್ಸ್ ಕೊಡ್ತಾರೆ, ನಾನು ಆಪ್ಟ್ ಮಾಡಬೇಕು ಎಮ್ ಎಸ್ ಸಿ ಜಿಗೆ. ನನಗೆ ಅಗ್ರಿಕಲ್ಚರ್ ಎಕ್ಸ್ಟೆನ್ಷನ್ ಸಿಕ್ತು, ಸಿರಿಕಲ್ಚರ್ ಆವತ್ತು ತಾನೇ ಶುರುವಾಗಿತ್ತು. ಆ ವರ್ಲ್ಡ್ ಬ್ಯಾಂಕ್ ಇತ್ತು, ಮೂರು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಆ ವರ್ಲ್ಡ್ ಬ್ಯಾಂಕಿಂದ ತಿಂಗಳಿಗೆ. ನಾನು ನಮ್ಮ ತಂದೆನೂ ಕೇಳಿಲ್ಲ, ಯಾರಿಗೂ ಕೊಡಲಿಲ್ಲ. ನನ್ನ ಅಟ್ರಾಕ್ಷನ್ ಮೂರು ಸಾವಿರ. ನಾನು ಆ್ಯಕ್ಚುಲಿ ಅಗ್ರಿಕಲ್ಚರ್ ಎಕ್ಸ್ಟೆನ್ಷನ್ ಓದಬೇಕು, ಈ ರೈತರ ಸೇವೆ ಮಾಡಬೇಕು ಅಂದರೆ. ನಾನು ಅವ್ರು ಮೂರು ಸಾವಿರ ರೂಪಾಯಿನ ಆಸೆಗೆ ನಾನು I took sericulture, M S C sericulture. ಅರ್ಥ ಆಯ್ತಾ? ಹಂಗೆ ಅವಕಾಶಗಳು ಇದೆ ಟೈಮು. ಆಮೇಲೆ ಇವತ್ತು ಹೇಳ್ತಾ ಇರ್ತೇನೆ, ಇವತ್ತು ಎಕಾನಮಿ ಬೆಳೀತದೆ, ಆಪರ್ಚುನಿಟಿ ಜಾಸ್ತಿ ಇದೆ, ನಿಮ್ಗೆ ಅವಕಾಶಗಳಿದೆ. ಸೊ ಈಗ ಒಳ್ಳೆ ಕಾಲೇಜ್ ಅಂತ ಓದ್ತಾ ಇದ್ದೀರಾ ಎಲ್ಲರೂ. ಒಂದು ತಿಳ್ಕೊಳ್ಳಿ, ನಿಮ್ಮ ತಂದೆ ತಾಯಿಯವರ ನೀವು ವಿದ್ಯಾವಂತರು ಮಾಡೋಕ್ಕೆ ಅವ್ರ ಸೇವೆ ಇದೆ, ಸರ್ಕಾರದ ಸೇವೆ ಇದೆ, ಈ ಸಂಸ್ಥೆ ಸೇವೆ ಇದೆ, ಇಂಥ ದಾನಿಗಳ ಸೇವೆ ಇದೆ. ಅರ್ಥ ಆಯ್ತಾ? ಇಷ್ಟೆಲ್ಲ ಮಾಡ್ತಾ ಇರೋದು ಎಲ್ಲಾರು ಗುರಿ ಕರಿಯಪ್ಪನವ್ರ ಗುರಿನೂ ಒಂದೇ, ವಿದ್ಯಾವಂತರು ಮಾಡಿ ಅವ್ರ ಕಾಲ ಮೇಲೆ ನಾವು ನಿಂತು ಕಳಿಸ್ಬೇಕು ಅನ್ನೋದೇ ಕರಿಯಪ್ಪನವ್ರ ಗುರಿನೂ ಆಗಿದೆ, ಇವತ್ತು ಇವ್ರ ಗುರಿನೂ ಆಗಿದೆ, ನಮ್ಮ ಗುರಿನೂ ಆಗಿದೆ. ಹಾಗಾಗಿ ಇಂಥವೆಲ್ಲ ಉಪಯೋಗಿಸ್ಕೋಬೇಕು. ನಾನು ಹೇಳ್ತಿದ್ದೆ ಪ್ರಿನ್ಸಿಪಾಲ್ಗೆ, ಮಲಬಾರ್ ಗೋಲ್ಡ್ ಇದೆ ಹೇಳಿದ್ರು, ಅವ್ರು ಪ್ರತಿ ವರ್ಷ ಕೊಡ್ತಾವ್ರೆ ಇಲ್ಲಿ ಬಂದು. ಅವಾಗ ಅವ್ರು ಹೇಳಿದ್ರು, ಈ ಜಯನಗರ ಬ್ರಾಂಚು ಮ್ಯಾನೇಜರು ಅಲ್ಲಿಂದ ಅಲ್ಲಿ ಜನರೇಟ್ ಸಿ ಎಸ್ ಆರ್ ಮಾಡಿ ಇಲ್ಲಿ ಕೊಡ್ತಾವ್ರೆ. ಆವಾಗ ಹೇಳಿದ್ರು, ಅವರು ಅಪ್ಲೋಡ್ ಮಾಡ್ಬೇಕಲ್ಲ ಅವರು, ಅವ್ರು ಇದೇ ಥರ ಏನೋ ಅವರೇನೋ ಸಮ್ ಎಕ್ಸಾಮ್ಸ್ ಏನೋ ಮಾಡ್ತಾರೆ, ಅಪ್ಲೋಡಿಂಗ್ ತಪ್ಪು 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 ಕಳಿಸಿದ್ರು ಸರ್, ಹಂಗಾಗಿದ್ರೆ ಇನ್ನೂ ಜಾಸ್ತಿ ನಾವು ಕೊಡ್ತಿದ್ದೋ ಅಂತ ಹೇಳಿದ್ರು. ಆಮೇಲೆ ಅದನ್ನೇ ಇವತ್ತು ಹೋದ ಸತಿನೇ ಹೇಳಿದ್ರು, ಕೊಡೋಕವ್ರೆ ನಾವು ತಗೊಳಕ್ಕೆ ಇದೆ ನನಗೆ. ನಾವು ನಾನು ಸುಮ್ಮನೆ ಕೇಳಿದೆ ಹೋದ ಸತಿ ಹಂಗೆ ಹೇಳಿದಾಗ, ಈಗ ಅವ್ರಿಗೇನೋ ಈಗ ಜವಾಬ್ದಾರಿ ಕೊಟ್ಟವ್ರೆ ಅಂತ ಹೇಳಿದ್ರು. ಅಲ್ಲ, ಅದೋ ಇದು ಅವ್ರು ಹೇಳಿದ್ದು. ಬಟ್ ಮಲಬಾರ್ ಅವ್ರು ಏನ್ ಮಾಡಿದ್ರು ಅಂದ್ರೆ, ನೀವು ಅಪ್ಲೋಡ್ ಮಾಡಿದ್ರೆ ಸರಿ ಇಲ್ಲ ಅಂತ ಹೇಳಿದ್ರು. ಈಗ ಪುನಃ ಅದೇ ಪ್ರಶ್ನೆ ಬರ್ತಾರೆ. ಸೊ ನಮ್ಮ ಮಕ್ಕಳು ನೋಡಿ, ಏಯ್ಟಿ ಪರ್ಸೆಂಟ್ ಇವೆಲ್ಲ ಆರ್ಥಿಕವಾಗಿ ಭಾರಿ ಶ್ರೀಮಂತರಿದ್ದಾರೆ ಮಕ್ಕಳುಗಳು. ನೀವೆಲ್ಲ ನೀವೆಲ್ಲ ಚೆನ್ನಾಗಿ ಒಂದು ಅಟ್ಲೀಸ್ಟ್ ನಾನಾದರೂ ಹೇಳಕ್ಕೆ ಇಷ್ಟಪಡ್ತೇನೆ. ಕೊನೆಯ ಮಾತು, ಎರಡು ಮಾತಿಗೆ ಇನ್ನೊಂದು ಮಾತು ನಾನು ನೆನ್ನೆ ಹೇಳ್ತಿದ್ದೆ ಹೈಸ್ಕೂಲ್ ಹುಡುಗರಿಗೆ, ನೋಡಿ, ಸಂಸ್ಥೆ ಹಳೇದಿರ್ಬೋದು, ಆರ್ ಎ ಸಂಸ್ಥೆ ಈಗ ಒಳ್ಳೊಳ್ಳೆ ಕಮರ್ಷಿಯಲ್ ದೃಷ್ಟಿಕೋನ ಇಟ್ಕೊಂಡು ಮಾಡಿರೋ ಸಂಸ್ಥೆಗಳು ಕನಕಪುರದಲ್ಲೂ ಆವಾಗವೆ, ಕನಕಪುರದಿಂದ ಬೆಂಗಳೂರುವರೆಗೆ ನಾಲ್ಕೈದಿವೆ, ನಿಜ ತಾನೆ? ಆದರೆ ಒಂದು ತಿಳ್ಕೊಳ್ಳಿ, ಇವತ್ತು ನಾವು ಹೊಸ ಮ್ಯಾನೇಜ್ಮೆಂಟ್ ಮೇಲೆ ಎರಡು ವರ್ಷದಿಂದ ನಾವು ಭಾರಿ ಸ್ಟ್ರಗಲ್ ಮಾಡ್ತಾ ಇದ್ದೀವಿ.
ಏನಾದರೂ ಇಲ್ಲಿ ಬರೀ ಬೇಸಿಕ್ ಎಜುಕೇಷನ್ ಬಿಟ್ಟು ಪ್ರೊಫೆಷನಲ್ ಕೋರ್ಸ್ಗಳು ತಂದು ನಮ್ಮ ಮಕ್ಕಳು ಇಲ್ಲೇ ಓದಬೇಕು. ಅದು ಸ್ಪೆಷಲಿ ಹೆಣ್ಮಕ್ಳು ಹೆಣ್ಮಕ್ಳು ಡಿಗ್ರಿ ಆಗಿ ಬೆಂಗಳೂರು ಕಳಿಸ್ಬೇಕು ಅಂದ್ರೆ ಮೊದಲು ಮನೆ ಸೇರಿಸ್ತಾರೆ ತಂದೆ ತಾಯಿಗಳು. ಅವರು ಸೆಕ್ಯೂರಿಟಿ ಆ್ಯಂಗಲಿಂದ ತಪ್ಪದೆ ಅವ್ರ ಭವಿಷ್ಯ ಮದುವೆ ಮಾಡಿ ಕಳಿಸಿದ್ರೆ ಅವ್ರ ಗುರಿ ಇರುತ್ತೆ ತಂದೆ ತಾಯಿಗಳಿಗೆ. ಎಲ್ಲೋ ಆಯ್ತಮ್ಮ ನೀವು ಆಯ್ತು ಮನೆ ಸಾಕು, ಮುಂದಿಂದು ನಮ್ಗೆ ಜವಾಬ್ದಾರಿ ಇದೆ ತಂದೆ ತಾಯಿಗಳು ಹೇಳ್ತಾರೆ, ಸಮಾಜ ಅಲ್ಲ. ಅದು ಓದಬೇಕು ಅಂತಾನೆ ಈ M B A, M C A ಕೋರ್ಸ್ಗಳು, ಈ ಬಿ ಎಸ್ ಸಿ ಕೋರ್ಸ್ಗಳನ್ನ ಈಗ ಸದ್ಯಕ್ಕೆ ತಂದಿದ್ದೀವಿ. ಇವು ಸೆಟ್ಲ್ ಆದಮೇಲೆ ಇನ್ನೂ ಒಂದು ಯಾವ್ಯಾವ ತರೋಕ್ಕಾಗುತ್ತೋ ಅದನ್ನು ತರುವಂಥ ಗ್ಯಾರಂಟಿ. ಈ ಮೂರು ತಂದ ಮೇಲೆ ಇನ್ನೊಂದು ಮೂರು ತರೋದು ತರದೇ ದೊಡ್ಡದೇನಲ್ಲ. ಬಟ್ ಅದಕ್ಕೆ ಎಂಕರೇಜ್ಮೆಂಟ್ ನಿಮ್ಮಿಂದನೇ ಬೇಕು. ಯಾಕೆಂದ್ರೆ ನಾವು ಮಾತೇನು ಹೇಳ್ತಾ ಇದ್ದೀನಿ, ಇಡೀ ನೀವು ಮಳೆ ಇದು ಒಂದು ಸ್ವಲ್ಪ ಪೇರೆಂಟ್ಸು ಇರಲಿಲ್ಲ, ಕೆಲವು ಕೆಲವು ಹುಡುಗರು ಅಷ್ಟೇ, ಹುಡುಗರಿಗೂ ಇಲ್ವನ ಇನ್ನೊಂದು ಗುಂಪು. ಏ ಏನೇ ಎಷ್ಟು ಓದೋದು ಇಲ್ಲಿ ಇಲ್ಲಿ ಪ್ರೈಮರಿ ಸ್ಕೂಲ್ ಆಯಿತು, ಹೈಸ್ಕೂಲ್ ಆಯಿತು, ನಾವೇನು ಬೆಂಗಳೂರು ಹೋಗ್ಬೇಡ, ನಾವು ಇಲ್ಲೇ ಓದ್ತಾ ಇರೋದು, ನಮ್ಮ ಹೆಮ್ಮೆ ಅಂದ್ಬಿಟ್ಟು ಕೆಲವರು ಹೇಳಿದ್ರು ಮಾತು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಏನಾಗಿದೆ ನೋಡಿ, ಎಲ್ಲ ಎಂ ಬಿ ಎ ಹೋಗಿ ನಾವು ನಾನು ನನ್ನ ಮೋಟಿವೇಶನ್ ಈ ಇವರು ಇಲ್ಲ ಸರ್, ಎಂ ಬಿ ಎ ಐವತ್ತು ಜನ ನಾಲ್ಕು ಲಕ್ಷ ಐದು ಲಕ್ಷ ಕೊಟ್ಬಿಟ್ಟು ಬೆಂಗಳೂರಿಗೆ ಹೋಗಿ ಸೇರ್ತವ್ರೆ, ಬೇಡ ಸರ್, ಇಲ್ಲಿ ತನ್ನಿ ನಿಜವಾಗ್ಲೂ ನಮ್ಮ ಕನಕಪುರದ ಮಕ್ಕಳಿಗೆ ಸಹಾಯ ಆಯ್ತದೆ ಅಂತ. ಆ ಹಿನ್ನೆಲೆ ಅಂತಂದ್ರೆ ಇಲ್ಲೊಂದು ಇಪ್ಪತ್ತೈದು ಜನ ಸೇರೋರು ಅಷ್ಟೇ ಅರವತ್ತು ಸೀಟ್ಗೆ. ಪುನಃ ಎಲ್ಲ ಇಪ್ಪತ್ತು ಮೂವತ್ತು ನಲವತ್ತು ಸೀಟು ಬೆಂಗಳೂರಿಗೆ ಹೋಗಿ ಸೇರೋರು. ಈಗ ಅಲ್ಲಿ ಸೇರಿ ವಾಪಸ್ ಬರ್ತಾರೆ. ಈ ನೆನ್ನೆ ಇಬ್ರು ಸೇ ಇಬ್ರು ವಾಪಸ್ ಇಬ್ಬರ ಬಂದಿರು ಶ್ರೀನಿವಾಸ್, ಇಬ್ರು ಅಲ್ಲಿ ಸೇರಿ ಒಂದಷ್ಟು ದುಡ್ಡು ಕಟ್ಬಿಟ್ಟಲ್ಲಿ ಈಗ ದುಡ್ಡು ಕೊಡ್ತಾ ಇಲ್ಲ ಅವ್ರಿಗೆ, ಇದು ಮಾರ್ಕ್ಸ್ ಕಾರ್ಡ್ ಕೊಡಲ್ಲ ಅಂದ್ರು. ಅಲ್ಲಿ ಸಿಂಡಿಕೇಟ್ ಮೆಂಬರ್ಗೆ ಹೇಳಿ ಬೆದರಿಸಿ ಮಾರ್ಕ್ಸ್ ಕಾರ್ಡ್ ತರಿಸ್ತಾ ಇದೀವಿ. ಸೇರೋರು ಬೆಂಗಳೂರಿಗೆ ಬರ್ತಾರೆ. ಈಗ ಎಂ ಬಿ ಎ ಹೊಡೋದು ಇಲ್ಲಿದ್ದ ಹುಡುಗರು ಅವ್ರನ್ನೇ ಕೇಳಿ, ಎಲ್ಲವನ್ನು ಕ್ವಾಲಿಟಿ ಎಜುಕೇಶನ್ ಕೊಟ್ಟರೆ ಏಡೆಡ್ ಕೋರ್ಸ್ಗಳು ಬಂದರೆ ಒಂಥರ ನಡೆದೋಯ್ತದೆ. ನೀವು ಪ್ರೊಫೆಷನಲ್ ಕೋರ್ಸ್ ತಂದಾಗ ಅದಕ್ಕೆ ಇದು ಏನು ಮ್ಯಾನೇಜ್ಮೆಂಟ್ ಕೋಟ ಅಂತ ಇದ್ದಾಗ ಯಾವ ಸ್ಟ್ಯಾಂಡರ್ಡಲ್ಲಿ ನಾವು ಏನು ಪ್ರೊಫೆಷನಲ್ ಕೋರ್ಸ್ ಮಾಡ್ತೀವಿ ಆವಾಗಲೇ ಬ್ರ್ಯಾಂಡ್ ನೇಮ್ ಆಗೋದು. ಅಗ್ರಿಕಲ್ಚರ್ ಕಾಲೇಜ್ ಕರಿಯಪ್ಪನವರ ಹೆಸರು ಅಗ್ರಿಕಲ್ಚರ್ ಕಾಲೇಜ್ ಬ್ರ್ಯಾಂಡ್ ನೇಮ್ ಮಾಡ್ಬೇಕು ನಾವು. ಅದೇ ರೀತಿ ಬ್ರ್ಯಾಂಡ್ ನೇಮ್ ಆಯ್ತು ಅದು. ಹಾಗೇನೆ ಎಂ ಬಿ ಎ ಒಂದು ಪ್ರಯತ್ನ ನಾನು ಹೇಳ್ತಾ ಇದ್ದೀನಿ. ಸುಮಾರು ಜನ ಯಾರೇ ದುಡ್ಡು ತೊಂದರೆ ಆದರೂ ನಿಮ್ಮ ತಂದೆ ತಾಯಿಗೆ ಹಿಂಸೆ ಕೊಡಬೇಡಿ, ನಾನು ಲೋನ್ ಕೊಡಿಸ್ತೀನಿ ಅಂತ ಈ ಸುಮಾರು ಎಂಟು ಒಂಬತ್ತು ಜನಕ್ಕೆ ಲೋನ್ ಕೊಡಿಸ್ತಾ ಇದ್ದೀವಿ. ಬಿ ಎಸ್ ಸಿ I G ಓದಿದ್ರೆ ಲೋನ್ ಕೊಡಿಸ್ತಾರೆ. ಎಂ ಬಿ ಎ ಮಾಡಿದವರು ಯಾರೋ ಒಂದು ಹೆಣ್ಮಕ್ಳು ಹೊರಟೋರು ಇಲ್ಲಿ ಇಲ್ಲಿ ಅವರಿಲ್ಲ ಸರ್, ನಮ್ಮ ಮೂರು ಜನ ಹೆಣ್ಮಕ್ಳು ಅಫೋರ್ಡಬಿಲಿಟಿ ಇಲ್ಲ ನಮ್ಮ ತಂದೆಗೆ ಕೊಡೋಕ್ಕಾಗಲ್ಲ ಅಂದರೆ ಅವ್ರನ್ನ ಅವ್ರು ಕರೆದು ಮ್ಯಾನೇಜಲ್ಲಿ ಲೋನ್ ಕೊಡಿಸಿ ಸೇರಿಸಿದ್ದೀವಿ. ಸೊ ಹಂಗಾಗ್ಬಿಟ್ಟು ನೀವು ಯಾರು ಫೈನಲ್ ಯೋಚಿಸಿ, ನೀವು ಬಿ ಎನೇ ಆಗಲಿ, ಮೊದಲು ಬಿ ಎಸ್ ಸಿಗೆ ಇಂಪಾರ್ಟೆನ್ಸ್ ಇದ್ದಿತ್ತು, ಬಿ ಕಾಮ್ ಒಂದು ಸ್ವಲ್ಪ ಬಿ ಎ ಅಂದರೆ ಸರಿಯಾಗಿ ಗಮನ ಕೊಡ್ತಿರಲಿಲ್ಲ. ಒಂದು ಸ್ವಲ್ಪ ನನಗೆ ಓದೋಕ್ಕಾಗಲ್ಲ, ಇಂಟ್ರೆಸ್ಟ್ ಇಲ್ಲ, ಒಂದು ಸ್ವಲ್ಪ ರಾಂಗ್ ಸೈಡ್ ವಿದ್ಯಾರ್ಥಿಗಳು ಬಿ ಎಸ್ ಸಿ ಆಗ್ತಿದ್ರು. ಇವತ್ತು ಬಿ ಎ ನೀವು ಚೆನ್ನಾಗಿ ಮಾಡಿದ್ರು ಇದೇ ಎಂ ಬಿ ಎ ಮಾಡ್ಬೋದು. ಅವತ್ತು ಬಿ ಎ ಬಿಟ್ಟರೆ ಎಂ ಎ ಓದ್ತಿದ್ರೆ ಅಷ್ಟೇ, ಚಾಯ್ಸೇ ಇರಲಿಲ್ಲ.
ಬಿ ಎ ಅಂದ್ರೆ ಲಾಸ್ಟ್ ಪ್ರಿಯಾರಿಟಿ ನಡೀತಿತ್ತು, ಓದಕ್ಕೂ ಅಷ್ಟೇ, ಜಾಬ್ಗೂ ಅಷ್ಟೇ. ಇವತ್ತು ಹಂಗಲ್ಲ. ಎಂ ಬಿ ಎ ಮಾಡಿ ಏನಾದರೂ ಮಾಡಿದ್ರೆ ಅವ್ರೆ ರಾಮಶಾಸ್ತ್ರಿಗಳು, ಆ ಪೊಟೆನ್ಷಿಯಾಲಿಟಿ ಇದ್ರೆ ಎಲ್ಲರೂ ಒಂದ್ಸಲ ಹೋಗ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಓದಿ. ನಿಮಗೆ ಏನು ಜಾಸ್ತಿ ಮಾಡ್ತಾ ಇಲ್ಲ, ನಾಲ್ಕು ಲಕ್ಷ ಈಗ ಅಗ್ರಿಕಲ್ಚರ್ ಕೋರ್ಸ್ಗೆ ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ ಒಂದು ಕೋಟಾ ಅಂತ ಇಟ್ಟು ಪ್ರೈವೇಟ್ ಕೋಟಾ ಕೊಡ್ತಾರೆ ಎಂಟು ಲಕ್ಷ. ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಲ್ಲಿ ಒಂದು ವರ್ಷಕ್ಕೆ ಎಂಟು ಲಕ್ಷ ಅಗ್ರಿಕಲ್ಚರ್ ಸೇರ್ಬೇಕು. ನಾವು ಎರಡೂವರೆ ಲಕ್ಷ ಮಾಡಿದ್ವಿ ಅಷ್ಟೇ. ಅದು ಕನಕಪುರದಲ್ಲಿ ಬರೀ ಎರಡು ಲಕ್ಷ. ಅದರಲ್ಲೂ ಇದು ಅದಕ್ಕೂ ಲೋನ್ ಕೊಡಿಸ್ತಾ ಇದೀವಿ. ಇದಕ್ಕಿಂತ ಯಾರು ಸಹಾಯ ಮಾಡೋಕ್ಕಾಯ್ತದೆ? ನಮ್ಗೇನಾಯ್ತದೆ, ನಮ್ಮ ಮಕ್ಕಳು ಇಲ್ಲೇ ಓದಿ ಇಲ್ಲೇ ಹೈಯರ್ ಎಜುಕೇಷನ್ ಇಲ್ಲಿಂದನೇ ಒಂದು ಸ್ವಲ್ಪ ಜಾಬ್ ಸೃಷ್ಟಿಯಾಗಿ ಕಳಿಸ್ಬೇಕು ಅನ್ನೋ ಒಂದು ಗುರಿನೂ ಇದೆ ನಮಗೆ, ಅರ್ಥ ಆಯ್ತಾ? ಹಾಗಾಗಿ ನೀವೆಲ್ಲ ಚೆನ್ನಾಗಿ ಓದಬೇಕು, ಇಲ್ಲಿರೋ ಅವಕಾಶಗಳನ್ನ ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ, ಇನ್ನು ಕರಿಯಪ್ಪನವರ ನೂರ ಇಪ್ಪತ್ತೈದನೇ ಪುಣ್ಯತಿಥಿ ಇದೆ. ಎಲ್ಲರ ಕರ್ತವ್ಯ. ನೀವು ಸ್ಮರಣೆ ಮಾಡ್ತಾ ಇದ್ದೀರಿ ಅವ್ರನ್ನ. ಇವು ಫಸ್ಟು ಇದರಲ್ಲಿ ಫಸ್ಟ್ ಸೆಂಟೆನ್ಸ್ ಬರಬೇಕು, ನೆನೆಯೋಣ ಸ್ಮರಣೆ ಮಾಡೋಣ ಅಂತ. ನೆನೆಯೋದು ಸ್ಮರಣೆ ಮಾಡೋದು ಒಂದು. ಎರಡನೇದು ಅವ್ರ ಗೌರವ ಸಲ್ಲಿಸ್ಬೇಕು ಅಂದ್ರೆ ನೀವು ಒಳ್ಳೆ ಎಜುಕೇಶನ್ ಲೆವೆಲ್ ಜಾಸ್ತಿ ಆದ್ರೆ ಅವ್ರ ಗೌರವ. ಬರೀ ನೆನೆಸ್ಕೊಂಡು ನೆನ್ ನೆನೆಸ್ಕೊಂಡು ಸ್ಮರಣೆ ಮಾಡಿದ್ರೆ ಆಡಳಿತ ನಡೆಯಲ್ಲ. ಆ ದಾರಿಲಿ ಹೋಗ್ಬೇಕು ಅಂತ ಹೇಳ್ತಾ, ಅವತ್ತು ದೊಡ್ಡ ಮಟ್ಟದಲ್ಲಿ ಅವತ್ತು ಫಂಕ್ಷನ್ ನಡೀತಾ ಇದೆ. ಅವತ್ತು ಭಾನುವಾರ ಇದೆ. ನಾನು ಹೇಳಿದ್ದೀನಿ, ಸೋಮವಾರ ರಜೆ ಕೊಡಿ, ಭಾನುವಾರ ಎಲ್ಲರೂ ಬರಬೇಕು. ಅವತ್ತು ಎಲ್ಲರೂ ಭಾಗಿ, ಯಾಕೆಂದ್ರೆ ಎಲ್ ಎಲ್ಲರ ಕರ್ತವ್ಯ ಅದು. ಎಲ್ಲನೂ ತ್ಯಾಗ ಮಾಡಿ ಎಂಬತ್ತು ವರ್ಷ ಬದುಕಿ ಲಕ್ಷಾಂತರ ಜನಕ್ಕೆ ವಿದ್ಯೆ ಕೊಟ್ಟು ಒಬ್ಬ ಮನುಷ್ಯನ ನೂರ ಇಪ್ಪತ್ತೈದು ಪುಣ್ಯಸ್ಮರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವೆಲ್ಲ ಯಾರು ತಪ್ಪಿಸ್ಕೋದೆ ಬರಬಾರ್ದು. ಅವರ ನೆನಪನ್ನ ಇಡೀ ಕನಕಪುರ ತಾಲೂಕಿಗೆ ಮರುಕಳಿಸ್ಬೇಕು. ಅವ್ರಿದ್ದಾಗ ಕರಿಯಪ್ಪನವ್ರು ಅಂತ ಹೇಳ್ತಿದ್ದು, ಈಗ ಅದು ಮರುಕಳಿಸ್ಬೇಕು ಅದು ಈ ತಾಲೂಕಲ್ಲಿ. ಆ ಮಟ್ಟದಲ್ಲಿ ನಾವೆಲ್ಲ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ನೀವೆಲ್ಲ ಭಾಗಿಯಾಗಬೇಕು ಅಂತ ಹೇಳ್ತಾ, ನಿಮಗೆಲ್ಲ ಒಳ್ಳೇದು ಮಾಡಲಿ. ಒಳ್ಳೆ ಮೋಟಿವೇಶನ್ ಕೊಟ್ಟವ್ರೆ, ಆ ಇದೇ ಮೋಟಿವೇಶನ್ ಎತ್ತು ಬೆಳೀಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಪ್ರಿನ್ಸಿಪಾಲ್ದು ನಿಮ್ಮದು ಎಲ್ಲ ಐನೂರು ಜನ ಮುಗಿಸ್ತೀಯ ಸರ್. ನಾನು ಇದು ಏನೋ ಇದು ಅಂತ ರೆಡಿ ಮಾಡಿರ್ತೀನಿ, ಯಾವ್ದೋ ಆಡಿಟೋರಿಯಂ, ಆಯ್ತಾ? Wish all the best.